ಈ ಕೆಳಗಿನ ಯಾವ ಹೆಸರು ಬಂದಿದೆ? Option A Ekadanta, option B Parvatiputra, option C Lambodara, option D Vinayaka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಲಂಬೋದರ. ನಿಮ್ಮ ಎರಡನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ಹಬ್ಬದಂದು ಬೇವು ಮತ್ತು ಬೆಲ್ಲವನ್ನು ಸೇವಿಸುತ್ತಾರೆ? Option A Sankranti, option B Ugadi, option C Deepavali, option D Holi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಯುಗಾದಿ. ನಿಮ್ಮ ಮೂರನೆಯ ಪ್ರಶ್ನೆ, ಒಂದು ಎರಡು ಬಾಳೆಲೆ ಹರಡು ಈ ಪದ್ಯವನ್ನು ಬರೆದವರು ಯಾರು? Option A Narasimha, option B Ponna, option C JP Rajaratnam, option D Ranna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ JP Rajaratnam. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಈ ಸಾಂಬಾರ ಪದಾರ್ಥಗಳಲ್ಲಿ ಯಾವುದು ಒಂದು ಬಣ್ಣದ ಹೆಸರಾಗಿದೆ? ಆಪ್ಷನ್ ಎ ಏಲಕ್ಕಿ, ಆಪ್ಷನ್ ಬಿ ಮೆಣಸು, ಆಪ್ಷನ್ ಸಿ ಕೇಸರಿ, ಆಪ್ಷನ್ ಡಿ ಲವಂಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೇಸರಿ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ತರಕಾರಿಯನ್ನು ಬಳಸಿ ವಾಂಗಿಬಾತನ್ನು ಮಾಡಲಾಗುತ್ತದೆ? ಆಪ್ಷನ್ ಎ ಬೆಂಡೆಕಾಯಿ, ಆಪ್ಷನ್ ಬಿ ತೊಂಡೆಕಾಯಿ, ಆಪ್ಷನ್ ಸಿ ಬದನೆಕಾಯಿ, ಆಪ್ಷನ್ ಡಿ ನುಗ್ಗೆಕಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬದನೆಕಾಯಿ. ನಿಮ್ಮ ಆರನೆಯ ಪ್ರಶ್ನೆ, ಅಸುರರು ಮತ್ತು ದೇವತೆಗಳು ಸಮುದ್ರವನ್ನು ಕಡಿಯುವಾಗ ಯಾವುದು ಸೃಷ್ಟಿಯಾಗಲಿಲ್ಲ? Option A Airavata, option B Sudarshan Chakra, option C Amrita, option D Halahala.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸುದರ್ಶನ ಚಕ್ರ. ನಿಮ್ಮ ಏಳನೆಯ ಪ್ರಶ್ನೆ, ಫೇಸ್ಬುಕ್ ಖಾತೆಗಳನ್ನು ರಚಿಸಲು ಇವುಗಳಲ್ಲಿ ಯಾವುದನ್ನು ಹೊಂದಿರಲೇಬೇಕು? Option A driving licence, option B Aadhaar card, option C email ID, option D PAN card. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇಮೇಲ್ ಐಡಿ. ನಿಮ್ಮ ಎಂಟನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪ್ರಾಣಿಯಾದ ಹುಲಿ ಯಾವ ಉಪಪ್ರಭೇದಕ್ಕೆ ಸೇರಿದೆ? ಆಪ್ಷನ್ ಎ ಬಂಗಾಲ ಹುಲಿ, option B Malaya, option C Siberia, option D Sumatra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಂಗಾಲ ಹುಲಿ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಶಂಕರ್ನಾಗ್ರವರು ನಟಿಸಿರುವ ಸರಣಿ ಕನ್ನಡ ಚಿತ್ರಗಳು ಇಲ್ಲಿರುವ ಯಾವ ಪೊಲೀಸ್ ಅಧಿಕಾರಿಯಿಂದ ಸ್ಫೂರ್ತಿ ಪಡೆದಿದೆ? Option A Ashok Nayak, option B Daya N, option C Sangliana, option D K Bidari. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಾಂಗ್ಲಿಯಾನ. ನಿಮ್ಮ 10ನೆಯ ಪ್ರಶ್ನೆ, ಯಾರು ಬರೆದ ಪತ್ರವನ್ನು Letters from a Father to His Daughter ಎಂದು ಪ್ರಕಟಿಸಲಾಗಿದೆ? Option A Bhagat Singh, option B Patel, option C Nehru, option D Gandhiji. ಸರಿಯಾದ ಉತ್ತರ ಆಪ್ಷನ್ ಸಿ ನೆಹರು. ನಿಮ್ಮ 11ನೆಯ ಪ್ರಶ್ನೆ, ಸಮಾಜವಾದಿ ಪಕ್ಷದ ಅಧಿಕೃತ ಚಿಹ್ನೆಯಾಗಿರುವ ವಾಹನ ಇವುಗಳಲ್ಲಿ ಯಾವುದು? Option A bicycle, option B lorry, option C rickshaw, option D bike. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬೈಸಿಕಲ್. ನಿಮ್ಮ 12ನೆಯ ಪ್ರಶ್ನೆ, ಇಲ್ಲಿರುವ ಸಂಗೀತ ಸಾಧನಗಳಲ್ಲಿ ತಂತಿಗಳಿರದ ಸಂಗೀತ ಸಾಧನ ಯಾವುದು? ಆಪ್ಷನ್ ಎ ವೀಣೆ, option B sitar, option C ಜಲತರಂಗ, option D guitar.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಲತರಂಗ. ನಿಮ್ಮ 13ನೆಯ ಪ್ರಶ್ನೆ, ಬಸವಣ್ಣನವರ ಒಂದು ವಚನದಲ್ಲಿ ಯಾವುದರ ಡೊಂಕನ್ನು ನೀವೇಕೆ ತಿದ್ದುವಿರಿ ಎಂದು ಹೇಳಿದ್ದಾರೆ? ಆಪ್ಷನ್ ಎ ಮನಸ್ಸಿನ ಡೊಂಕನ್ನು, ಆಪ್ಷನ್ ಬಿ ಮರದ ಡೊಂಕನ್ನು, ಆಪ್ಷನ್ ಸಿ ಲೋಕದ ಡೊಂಕನ್ನು, ಆಪ್ಷನ್ ಡಿ ಸಂಸಾರದ ಡೊಂಕನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಲೋಕದ ಡೊಂಕನ್ನು ನೀವೇಕೆ ತಿದ್ದುವಿರಿ ಎಂದು ಹೇಳಿದ್ದಾರೆ. ನಿಮ್ಮ 14ನೆಯ ಪ್ರಶ್ನೆ, ಅಡುಗೆ ಕೋಣೆಯಲ್ಲಿ ಉಪ್ಪಿನ ಜೊತೆ ಯಾವ ವಸ್ತು ಇಟ್ಟರೆ ಹಣ ಉಳಿತಾಯ ಆಗುವುದೇ ಇಲ್ಲ? ಆಪ್ಷನ್ ಎ ಸಾಸಿವೆ, ಆಪ್ಷನ್ ಬಿ ಅರಶಿನ, ಆಪ್ಷನ್ ಸಿ ಎಣ್ಣೆ, ಆಪ್ಷನ್ ಡಿ ಸಕ್ಕರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅರಶಿನ. ನಿಮ್ಮ 15ನೆಯ ಪ್ರಶ್ನೆ, ಇಸ್ರೋದ ಚಂದ್ರಯಾನ 2 ಯೋಜನೆಯ ಲ್ಯಾಂಡರ್ ಹೆಸರೇನು? Option A Vikram, option B Satish, option C Shashi, option D Soma. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವಿಕ್ರಮ್.